ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲ ಆತ್ಮೀಯ ಪ್ರೀತಿಯ ವೀಕ್ಷಕರಿಗೆಲ್ಲರೂ ಸಹ ಈ ಒಂದು 2025-26ರ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ಇನ್ನು ವಿಶ್ವಾವಸು ನಾಮ ಸಂವತ್ಸರದ ಈ ಒಂದು ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯ ಹೇಗಿದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಕಡೆಯವರೆಗೂ ವೀಕ್ಷಿಸಿ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ಈ ಒಂದು ವಿದ್ಯಾಭ್ಯಾಸವಾಗಲಿ, ವೃತ್ತಿ ಜೀವನ ಆಗಲಿ, ಕುಟುಂಬ ಜೀವನವಾಗಲಿ ಪ್ರತಿಯೊಂದು ಸಹ, ಅಷ್ಟೇ ಅಲ್ಲದೆ ಈ ಒಂದು ಆದಾಯ ವ್ಯಯ ಕೂಡ ನಾನು ತಿಳಿಸ್ಕೊಡ್ತಾನೆ. ಇನ್ನು ಈ ಒಂದು ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯ ವಿಶೇಷವಾಗಿರ್ತದೆ. ಯಾಕಂದ್ರೆ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ನಮ್ಮ ರಾಶಿ ಯಾವ ರೀತಿ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನು ನಾವು ಈ ಒಂದು ವಾರ್ಷಿಕ ಭವಿಷ್ಯದಲ್ಲಿ ನಾವು ತಿಳ್ಕೋಬಹುದು. ಇನ್ನು ಯುಗಾದಿ ಹಬ್ಬವನ್ನ ಎಲ್ಲರೂ ಸಹ ಸಂಭ್ರಮ ಸಡಗರದಿಂದ ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ನಮ್ಮ ಭಾರತ ದೇಶದಾದ್ಯಂತ ಎಲ್ಲರೂ ಸಹ ಅವರು ಎಂತಹದೇ ಕಡು ಬಡವರಿದ್ರು ಸಹ ಈ ಒಂದು ಹಬ್ಬವನ್ನು ಅದ್ಧೂರಿಯಾಗಿ ತಮ್ಮದೇ ಆದಂತಹ ಒಂದು ಆದಾಯದಲ್ಲಿ ಅದ್ಧೂರಿಯಾಗಿ ಸಂಭ್ರಮ ಆಚರಣೆಯನ್ನು ಮಾಡ್ತಾರೆ. ಖಂಡಿತ ತುಂಬಾ ಖುಷಿ ಆಗ್ತದೆ ವೀಕ್ಷಕರೇ. ಇನ್ನು ನಮ್ಮ ಭಾರತದಾದ್ಯಂತ ಈ ಒಂದು ಹಬ್ಬವನ್ನ ಹಲವಾರು ನಾಮಗಳಿಂದ ಹೆಸರಿಸಿಕೊಂಡು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ, ಸಾಂಪ್ರದಾಯಿಕ ಶೈಲಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡಿಕೊಳ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಬ್ಬ ಅಷ್ಟೊಂದು ವಿಶೇಷವಾಗಿರ್ತದೆ, ವೈಶಿಷ್ಟ್ಯಪೂರ್ಣವಾಗಿರ್ತದೆ. ಹಾಗೆ ಈ ಒಂದು ಯುಗಾದಿ ಹಬ್ಬದ ದಿನದಂದು ಎಲ್ಲರೂ ಸಹ ತಮ್ಮ ತಮ್ಮ ಮನೆಗಳನ್ನ ಅಲಂಕಾರ ಕೂಡ ಮಾಡಿರ್ತಾರೆ. ಫಸ್ಟ್ ಮೊಟ್ಟ ಮೊದಲನೇದಾಗಿ ನಾವು ಹೇಳ್ಬೇಕಾದ್ರೆ ಮನೆಯ ಮುಂಬಾಗಿಲು, ಫಸ್ಟ್ ಮನೆ ಅಂಗಳದಲ್ಲಿಂದ ನೋಡಿದ್ರು ಮನೆಯ ಮುಂಬಾಗಿಲ ಸಿಂಹ ಬಾಗಿಲು ಕೂಡ ಅಷ್ಟೇ. ಹಾಗೆ ತಮ್ಮ ತಮ್ಮದೇ ಆದಂತಹ ದೇವರ ಕೋಣೆ, ದೇವರ ಪೂಜಾ ಮಂದಿರ ಅಂತ ಏನ್ ಹೇಳ್ತಾರ ಮನೆ ಒಳಗೆ, ಆ ಒಂದು ಕೋಣೆ, ದೇವರ ಕೋಣೆ ಕೂಡ ಅಷ್ಟೊಂದು ಅಲಂಕಾರವಾಗಿ ಮಾಡಿರ್ತಾರೆ. ಹೂವುಗಳಿಂದ ಮಾವು ಬೇವು ಇವುಗಳ ತಳಿರು ತೋರಣಗಳು ಕೂಡ ಕಟ್ಟಿರ್ತಾರೆ. ಅಷ್ಟಲ್ಲದೆ ಈ ಒಂದು ಮಾವು ಬೇವು ಎರಡೂ ಕೂಡ ಮಿಕ್ಸ್ ಮಾಡಿ ಅದನ್ನ ಒಬ್ಬರಿಗೊಬ್ಬರು ಪರಸ್ಪರ ಕೊಡ್ತಾರೆ. ಕೊಟ್ಟು ಅವರ ಒಂದು ಬಾಂಧವ್ಯನ ಇನ್ನೂ ಗಟ್ಟಿಗೊಳಿಸ್ಕೊಳ್ತಾರೆ. ತಮ್ಮ ಒಂದು ಕುಟುಂಬ ಬಾಂಧವ್ಯ ಆಗಲಿ, ಸ್ನೇಹ ಬಾಂಧವ್ಯ ಆಗಲಿ ಅದನ್ನು ಗಟ್ಟಿಗೊಳಿಸ್ಕೊಳ್ತಾರೆ. ಜೀವನದಲ್ಲಿ ಬೇವು ಮತ್ತು ಬೆಲ್ಲ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಯಾಕಂದ್ರೆ ಬೇವು ಕಹಿಯಾಗಿರ್ತದೆ, ಆದ್ರೂ ಕೂಡ ಅದರಲ್ಲಿ ಸತ್ಯ ಇರ್ತದೆ. ಬೆಲ್ಲ ಸಿಹಿಯಾಗಿರ್ತದೆ, ಆದ್ರೂ ಸಹ ಒಬ್ರಿಗೊಬ್ರು ನಾವು ಎಂತಹದೇ ನಮಗೆ ಕಷ್ಟ ಬಂದ್ರು ಕೂಡ, ಅವರಿಂದ ನಮಗೆ ಕಷ್ಟ ಬರ್ತಾ ಇದ್ರು ಕೂಡ ನಾವು ಅವರಿಗೆ ಮತ್ತೆ ನಾವು ಸ್ವೀಟ್ ಆಗಿ ನಾವು ನೋಡ್ಬೇಕು, ಸ್ವೀಟ್ ಆಗಿ ಕಾಣ್ಬೇಕು, ಸ್ವೀಟ್ ಆಗಿ ಅವ್ರ ಜೊತೆ ಇರ್ಬೇಕು, ಸಿಹಿಯಾಗಿರ್ಬೇಕು ಅವ್ರ ಜೊತೆ ಅಲ್ವಾ? ಈ ರೀತಿಯಾಗಿರ್ತದೆ ಜೀವನನೇ. ಹೀಗೆ ಬೇವು ಬೆಲ್ಲದಿಂದ ಕೂಡಿರುವಂತಹ ಒಂದು ಜೀವನ ಅಂತ ಕೂಡ ಹೇಳ್ಬೋದು. ಇನ್ನು ಈ ಒಂದು ಯುಗಾದಿ ಹಬ್ಬದ 2025ರ ವಿಶ್ವಾವಸುನಾಮ ಸಂವತ್ಸರದ ಈ ಒಂದು ವಾರ್ಷಿಕ ವಿಷಯಗಳನ್ನ ಖಂಡಿತ ವೀಕ್ಷಕರೇ, ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿ ಗ್ರಂಥ ಒಂದು ಮಕರ ರಾಶಿ ಹೇಗಿದೆ, ಯಾವ ರೀತಿಯಾಗಿ ನಮಗೆ ಫಲ ನೀಡಲಿದೆ ಈ ಒಂದು ವಾರ್ಷಿಕ ಭವಿಷ್ಯದಲ್ಲಿ ಎಂಬುದನ್ನು ನೋಡೋಣ. ಇನ್ನು ಈ ಒಂದು ಮಕರ ರಾಶಿಯ ಆದಾಯ ನೋಡುವುದಾದರೆ ಆದಾಯ 8 ಇದೆ, ವ್ಯಯ 14 ಇದೆ. ಖಂಡಿತ ಆದಾಯ 8 ಇದೆ, ವ್ಯಯ 14 ಇದೆ, ರಾಜಪೂಜೆ 4 ಇದ್ರೆ ಅವಮಾನ 5 ಇದೆ. ಇನ್ನು ವೀಕ್ಷಕರೇ ಗಾಬರಿಗೊಳ್ಬೇಡಿ, ಯಾಕಂದ್ರೆ ಆದಾಯ 8 ಇದೆ, 14 ಏನಪ್ಪಾ ಇದು ವ್ಯಯ 14 ಅಂತ ಹೇಳ್ತಾರಲ್ಲ ಅಂತ ಹೇಳಿ, ಅದಕ್ಕೂ ಏನಾದ್ರೂ ಒಂದು ಇರ್ತದೆ, ಪರಿಹಾರ ಇರ್ತದೆ ಅಲ್ವಾ? ವ್ಯಯ ನಾವು ಹೇಗ್ ಮಾಡ್ಕೋಬೇಕು ಅನ್ನೋದು ಕೂಡ ನಮ್ಮ ಕೈಲಿರ್ತದೆ. ಇನ್ನು ಆದಾಯ ಯಾವ ರೀತಿಯಾಗಿ ನಾವು ಗಳಿಸ್ಕೋಬೇಕು ಅನ್ನೋದು ಕೂಡ ಅದು ನಮ್ಮ ಕೈಲಿರ್ತದೆ ಅಲ್ವಾ? ಆ ರೀತಿಯಾಗಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಇನ್ನು 2025 ವಿಶ್ವಾವಸುನಾಮ ಸಂವತ್ಸರದ ಈ ಒಂದು ವಾರ್ಷಿಕ ಭವಿಷ್ಯದಲ್ಲಿ 2025ರ ವಾರ್ಷಿಕ ಭವಿಷ್ಯ ಮಕರ ರಾಶಿಯವರಿಗೆ ಮಧ್ಯಮ ಫಲಿತಾಂಶವನ್ನು ಪಡೆಯಲಿದ್ದಾರೆ. ಶನಿಯು ಎರಡನೇ ಮನೆಯಲ್ಲಿ ಸಂಚರಿಸುವುದು ಮತ್ತು ರಾಹು ತನ್ನ ಮನೆಯಿಂದ ನಾಲ್ಕನೇ ಮನೆಗೆ ಸಾಗುವುದು, ಕೇತು 10ನೇ ಮನೆಯಲ್ಲಿ ಸಂಚಾರ ಮಾಡುವನು. ಇನ್ನು ಗ್ರಹಗಳ ಈ ಸ್ಥಾನದಿಂದಾಗಿ ಮಕರ ರಾಶಿಯ ಜನರು ಈ ವರ್ಷ ಮಧ್ಯಮ ಫಲಿತಾಂಶವನ್ನು ಪಡೆಯಲಿದ್ದಾರೆ. ಏಕೆಂದರೆ ಶನಿಯ ದಿನದ ಕೊನೆಯ ಭಾಗದಲ್ಲಿರ್ತಾನೆ ಮತ್ತು ಗುರುವು ನಾಲ್ಕನೇ ಮನೆಯಲ್ಲಿ ಸಾಗುತ್ತಾನೆ. ಇನ್ನು 2025ರ ಪ್ರಕಾರ ಈ ರಾಶಿಯ ಜನರು ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ದೈಹಿಕ ಚಟುವಟಿಕೆಗಳನ್ನು ಕೂಡ ಹೆಚ್ಚಿಸಿಕೊಳ್ಳಬೇಕಾಗ್ತದೆ. ಹಾಗೆ ಮಾತಿನ ಸ್ಥಳದಲ್ಲಿ ಶನಿಯ ಸಂಚಾರವು ಜಗಳ ಮತ್ತು ಕೋಪದ ಮಾತುಗಳನ್ನು ಕೂಡ ಹೆಚ್ಚಿಸುತ್ತದೆ. ಜಗಳ ಮತ್ತು ರಾಜಕೀಯದಿಂದ ದೂರವಿರಲು ಸಲಹೆ ನೀಡ್ತಾ ಇದೆ ಈ ಒಂದು ರಾಶಿಯವರಿಗೆ. ಸ್ವಲ್ಪ ಮಟ್ಟಿಗೆ ಜಾಗೃತೆ ಇರಬೇಕಾಗ್ತದೆ. ಯಾಕಂದ್ರೆ ಕೆಲವೊಂದು ಮಾತುಗಳು ಮಾತಾಡ್ತಾ ಮಾತಾಡ್ತಾ ಅದು ಯಾವುದೋ ಒಂದು ಟಾಪಿಕ್ ಹೋಗ್ಬಿಡುತ್ತೆ, ಅಲ್ಲಿಂದ ಮತ್ತೆ ಯಾವುದೋ ಒಂದು ಹಿಡಿತದೆ. ಇದರಿಂದ ಏನಂತೆ ವಾದ ಉಂಟಾಗ್ತದೆ, ಜಗಳ ಉಂಟಾಗ್ತದೆ, ಕಿರಿಕಿರಿ ಉಂಟಾಗ್ತದೆ, ಮನಸ್ತಾಪ ಉಂಟಾಗ್ತದೆ. ಹಾಗಾಗಿ ಹೆಚ್ಚು ವಾದಕ್ಕೆ ಇಳಿಯಬೇಡಿ, ಮಾತಾಡಕ್ಕೆ ಹೋಗಬೇಡಿ. ಆದಷ್ಟು ಜಾಗ್ರತೆಯಿಂದಲೇ ನಿಮ್ಮ ಒಂದು ಮಾತು ಜಾಗ್ರತೆಯಾಗಿರ್ಬೇಕು ಅಂತೇಳಿ ತಿಳಿಸಲಾಗಿದೆ. ಇನ್ನು ನಾಲ್ಕನೇ ಮನೆ ರಾಹುವಿನ ಪ್ರಭಾವದಿಂದಾಗಿ ವ್ಯಾಪಾರ ಚಟುವಟಿಕೆಗಳಲ್ಲಿ ಅಡಚಣೆಗಳು ಕೂಡ ಉಂಟಾಗಬಹುದು. ಹಾಗೆ ಉದ್ಯೋಗ ಪ್ರಯತ್ನಗಳಲ್ಲಿಯೂ ಕೂಡ ಅವರಿಗೆ ಯಶಸ್ವಿ ದೊರಕಲಿದೆ. ನಿರುದ್ಯೋಗದಲ್ಲಿರುವವರಿಗೂ ಸಹ ಅಷ್ಟೇ ಉದ್ಯೋಗ ದೊರಕುವಂತಹ ಸಂಭವ ಇದೆ. ಇನ್ನು ಉದ್ಯೋಗದಲ್ಲಿರುವವರು ಸಹ ಅವರಿಗೆ ಮತ್ತೆ ಮುಂದೆ ಪ್ರಮೋಷನ್ ಕೂಡ ದೊರಕುವಂತಹ ಒಂದು ಸಂಭವ ಇದೆ ಅಂತೇಳಿ ತಿಳಿಸಲಾಗಿದೆ. ಈ ರಾಶಿಯವರಿಗೆ ಚೆನ್ನಾಗಿದೆ. ಹಾಗೆ ನೋಡುವುದಾದ್ರೆ ಇನ್ನು ನ್ಯಾಯಾಲಯದ ಪ್ರಕರಣಗಳಲ್ಲಿ ಖರ್ಚು ಸ್ವಲ್ಪ ಹೆಚ್ಚಾಗಬಹುದು. ಈ ರಾಶಿಯಲ್ಲಿರುವಂಥವರು ಯಾರಿಗಾದರೂ ಈ ಒಂದು ಕೋರ್ಟ್ ಕೇಸ್ಗಳಲ್ಲಿ ಏನಾದರೂ ಅವರು ಹಾಕಿದರೆ, ಕೋರ್ಟ್ ಕೇಸ್ಗಳು ನಡೀತಾ ಇದ್ರೆ ಅವರಿಗೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಹಣದ ವ್ಯಯ ಉಂಟಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಕೂಡ ಉಂಟಾಗಬಹುದು. ಇನ್ನು ಈ ರಾಶಿಯ ವ್ಯಾಪಾರಸ್ಥರಿಗೆ ಮಧ್ಯಮ ಫಲಿತಾಂಶ ದೊರಕಲಿದೆ. ವ್ಯಾಪಾರಸ್ಥರಿಗೆ ವೃತ್ತಿ ಜೀವನದಲ್ಲಿ ನೋಡುವುದಾದರೆ ಇನ್ನು ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಮಾಡುವಂತಹ ಸಾಧ್ಯತೆ ಕೂಡ ಇದೆ ಅಂತ ತಿಳಿಸಲಾಗಿದೆ. ಅಂದರೆ ನಿಮ್ಮಲ್ಲಿರುವಂತಹ ಹಣವು ಬೇರೆಯವರಿಗೆ ಕೊಟ್ಟಿದಾಗ ಅದು ನಿಮಗೆ ಸಕಾಲಕ್ಕೆ ಬರದೇ ಇರುವುದರಿಂದ ನೀವು ಸಾಲ ಮಾಡಬೇಕಾದ ಪರಿಸ್ಥಿತಿ ಉಂಟಾಗಬಹುದು. ಅಂದರೆ ಈ ರೀತಿಯಾಗಿ ನಿಮಗೆ ಸಾಲ ಮಾಡುವಂತಹ ಒಂದು ಪರಿಸ್ಥಿತಿ ಒದಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಈ ಒಂದು 2025 ಈ ರಾಶಿಯ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಆದರೆ ಇನ್ನಷ್ಟು ಕಷ್ಟಪಟ್ಟು ಓದಿದರೆ, ಅಧ್ಯಯನ ಮಾಡಿದರೆ ಅವರಿಗೆ ಇನ್ನೂ ತುಂಬ ಚೆನ್ನಾಗಿ ಅವರಿಗೆ ಫಲಿತಾಂಶ ದೊರಕುವಂತಹ ಸಂಭವ ತುಂಬ ಚೆನ್ನಾಗಿದೆ. ಈ ರೀತಿಯಿಂದ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದರೆ ಖಂಡಿತ ಅವರಿಗೆ ಒಳ್ಳೆಯ ಒಂದು ಉನ್ನತ ಮಟ್ಟದ ಒಂದು ಯಶಸ್ಸು ಅವರಿಗೆ ದೊರಕಲಿದೆ ಅಂತ ಹೇಳಿ ತಿಳಿಸಬಹುದು. ಇನ್ನು ಈ ರಾಶಿಯಲ್ಲಿರುವಂತಹ ಮಹಿಳೆಯರಿಗೆ ಕುಟುಂಬದಲ್ಲಿ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಎದುರಿಸಬೇಕಾಗ್ತದೆ. ಹಣಕಾಸಿನ ಸಮಸ್ಯೆಗಳು ಕೂಡ ಸ್ವಲ್ಪ ಅವರಿಗೆ ಒತ್ತಡದಿಂದ ಹೆಚ್ಚಾಗಬಹುದು. ಹಣಕಾಸಿನ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಉಂಟಾಗಲಿದೆ. ಆ ಒಂದು ಸಮಸ್ಯೆಯಿಂದ ಸ್ವಲ್ಪ ಹಣಕಾಸಿನ ಸಮಸ್ಯೆಯಿಂದ ಅವರಿಗೆ ಮತ್ತೆ ಬೇರೆ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಉಂಟಾಗಬಹುದು ಅಂತೇಳಿ ಸ್ವಲ್ಪ ಮಟ್ಟಿಗೆ ಸೂಚನೆ ತೋರ್ತಾ ಇದೆ. ಆದಷ್ಟು ಈ ಒಂದು ರಾಶಿಯವರು ತಮ್ಮ ಒಂದು ವ್ಯಯದಲ್ಲಿ, ಖರ್ಚಿನಲ್ಲಿ ಸ್ವಲ್ಪ ಗಮನವಿಟ್ಟು ಖರ್ಚು ಮಾಡಿದ್ರೆ ಬಹಳ ಅನುಕೂಲ ಅಂತ ಹೇಳಿ ಹೇಳ್ಬೋದು. ಇನ್ನು ವೀಕ್ಷಕರೇ, ಆರೋಗ್ಯದಲ್ಲಿ ನೋಡುವುದಾದ್ರೆ ಆರೋಗ್ಯ ಕೂಡ ಚೆನ್ನಾಗಿದೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಇನ್ನು ಚಿಕ್ಕ ಪುಟ್ಟ ಏನಾದ್ರು ಸಮಸ್ಯೆ ಬಂದ್ರೆ ಬರ್ಬೋದು. ಹವಾಮಾನಕ್ಕೆ ತಕ್ಕ ಹಾಗೆ ಅದು ಇರ್ತದೆ. ಯಾವ ಯಾವ ಪ್ರದೇಶಗಳಲ್ಲಿ, ಪ್ರಾಂತ್ಯಗಳಲ್ಲಿ ಹೇಗೆ ಇರ್ತದೋ ಕ್ಲೈಮೇಟ್ಸ್ ಗೊತ್ತಾಗೋದಿಲ್ಲ. ಹಾಗೆ ಅಷ್ಟೇ ಅಲ್ಲದೆ ಮತ್ತೆ ಅವರ ಒಂದು ಕೆಲಸ, ದಿನನಿತ್ಯದ ಕೆಲಸಗಳಲ್ಲಿ ಅವರು ಯಾವ ರೀತಿ ಅವರು ಶ್ರಮ ಪಡ್ತಿರ್ತಾರೆ ಅದು ಕೂಡ ಡಿಪೆಂಡ್ ಆಗಿರ್ತದೆ ಅವರ ಒಂದು ಆರೋಗ್ಯದ ಮೇಲೆ. ಹಾಗಾಗಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಕಂಡುಬರ್ಬೋದು. ಯಾವುದೇ ಆಗಲಿ ಈ ಒಂದು ಆರೋಗ್ಯದಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆ ಇದ್ರೂ ಕೂಡ ಅದು ನಾವು ತಕ್ಷಣವೇ ನಾವು ನಮ್ಮ ವೈದ್ಯರ ಬಳಿ ನಾವು ತಪಾಸಣೆ ಮಾಡ್ಕೋಬೇಕು ಅಲ್ವಾ. ಇನ್ನು ಪ್ರತಿದಿನದಂತೆ ಈ ಒಂದು ವ್ಯಾಯಾಮ, ಧ್ಯಾನ ಈ ರೀತಿಯಾಗಿ ಕೂಡ ಮಾಡಿಕೊಳ್ಳಿ, ಅನುಕೂಲ ಆಗ್ತದೆ ಅಂತ ಹೇಳುತ್ತಾ, ಇನ್ನು ಆಹಾರ ಸೇವನೆ ಕೂಡ ಅಷ್ಟೇ, ನಮಗೆ ಯಾವ ರೀತಿಯಾದಂತಹ ನಮಗೆ ಆಹಾರ ಸೇವನೆ ನಮಗೆ ಲೈಕ್ ಇಷ್ಟ ಆಗ್ತದೆಯೋ ಆ ರೀತಿಯಾಗಿ ನಾವು ಮಾಡ್ಕೊಂಡ್ರೆ ಅನುಕೂಲ. ಇಲ್ಲಪ್ಪ ಅವರು ಹೇಳಿದ್ರು, ಅವರು ಫೋರ್ಸ್ ಮಾಡಿದ್ರು, ನನಗಿದು ತುಂಬಾ ಇಷ್ಟ ಆಯ್ತು, ಯಾವುದು ಕೂಡ ಹಾಗೆ ಮಾಡಬೇಡಿ. ನಿಮಗೆ ಯಾವ ರೀತಿಗೆ ನಿಮ್ಮ ಒಂದು ಪಚನಕ್ರಿಯೆ ನಿಮಗೆ ಗೊತ್ತಿರ್ತದೆ ಆ ರೀತಿಯಾಗಿ ನೀವು ಆಹಾರ ಸೇವನೆ ಮಾಡಿಕೊಂಡ್ರೆ ತುಂಬಾ ಅನುಕೂಲ ಅಂತ ಹೇಳಿ ಹೇಳ್ಬೋದು. ಖಂಡಿತ ವೀಕ್ಷಕರಿಗೆಲ್ಲರೂ ಸಹ ಒಂದು ಸೂಚನೆ ಅಂತಂದ್ರೆ ಏನಪ್ಪಾ ಅಂದ್ರೆ, ಈ ಒಂದು ವಿಡಿಯೋ ನೋಡಿದ ನಂತರ ಈ ಒಂದು ಕಾಮೆಂಟ್ಸ್ನಲ್ಲಿ ನಮಗೆ ಬೇರೆ ಏನು ನಮಗೆ ನೀವು ನಮ್ಮ ಮಿನಿಮಮ್ ಒಂದು ಸಲಹೆ ಹೇಳಿದೆ ಅಂದರೆ ನಮಗೆ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಹೇಳುವುದಕ್ಕಿಂತ ಒಂದು ಒಳ್ಳೆಯದಾಗಿರುವಂತಹ ಒಂದು ದೇವರ ನಾಮ ಜೈ ಶ್ರೀರಾಮ ಅನ್ನುವಂಥ ಒಂದು ಪದವನ್ನ ಕಾಮೆಂಟ್ ಮೂಲಕ ನಮಗೆ ಹಾಕಿದ್ರೆ ಬಹಳ ಅನುಕೂಲ ಅಂತ ಹೇಳ್ತೇನೆ. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.